Yatnal ಅವರು Tippu ಸುಲ್ತಾನ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲೇ ನಾನು ನಾನು ಯಾರೋ ಕಳಿಸಿದ್ರು ಮೊನ್ನೆ. ಹಾಗಾದ್ರೆ ಮೂರನೇ ಟಿಪ್ಪು ಸುಲ್ತಾನ್ Yatnal ಅವರು. ನಾನು ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ Tippu ಸುಲ್ತಾನ. ಮತ್ತೆ ನಿಮ್ಮ ಕಡೆನೂ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ಅದನ್ನು ನಮಗೆ ಹಚ್ಚಿಬಿಡೋರು. ನಾನು ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ Tippu ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದ ಭಾಗವಹಿಸಿದ್ರು, ಹಿಂದೆ ಬೋರ್ಡ್ ಇತ್ತು. ಆ ಮತ್ತು ನಾವು ಅಂತೀವಪ್ಪ Yatnal ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ. Yatnal ಅವರು Tippu ಸುಲ್ತಾನ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲೇ ನಾನು ನಾನು ಯಾರೋ ಕಳಿಸಿದ್ರು ಮೊನ್ನೆ. ಹಾಗಾದ್ರೆ ಮೂರನೇ ಟಿಪ್ಪು ಸುಲ್ತಾನ್ Yatnal ಅವರು. ನಾನು ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ Tippu ಸುಲ್ತಾನ. ಮತ್ತೆ ನಿಮ್ಮ ಕಡೆನೂ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ಅದನ್ನು ನಮಗೆ ಹಚ್ಚಿಬಿಡೋರು. ನಾನು ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ Tippu ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದ ಭಾಗವಹಿಸಿದ್ರು, ಹಿಂದೆ ಬೋರ್ಡ್ ಇತ್ತು. ಆ ಮತ್ತು ನಾವು ಅಂತೀವಪ್ಪ Yatnal ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ.